Hi friends, welcome back to my channel. ಸ್ನೇಹಿತರೆ, ಈ ಲಡ್ಡುಗಳು ನೀವೇನು ನೋಡ್ತಿದ್ದೀರಾ, ಇದು ಎನರ್ಜಿ ಬಾಲ್ಸ್ ಅಂತಲೇ ಹೇಳ್ಬೋದು. ದೇಹದಲ್ಲಿ weekness ಆಗ್ತಾ ಇದ್ದರೆ, ಕೂದಲುಗಳು ಉದುರುವಂಥ ಸಮಸ್ಯೆ ಜಾಸ್ತಿ ಆಗ್ತಾ ಇದ್ದರೆ, ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಹಾಗೂ ಐರನ್ ಡೆಫಿಷಿಯನ್ಸಿ ಇದ್ದರೆ ಈ ಲಡ್ಡುಗಳನ್ನು ಖಂಡಿತವಾಗ್ಲೂ ತೆಗೆದುಕೊಳ್ಬಹುದು. ಐರನ್ನು ಕ್ಯಾಲ್ಶಿಯಂ ಡೆಫಿಷಿಯನ್ಸಿಯಿಂದಾಗಿ ಮೂಳೆಗಳು ವೀಕ್ ಆಗೋದು, ನೋವಾಗೋದು, ಆಲಸ್ಯ ಬರೋದು, ವಿಟಮಿನ್ಸ್ ಮಿನರಲ್ಸ್ಗಳ ಕೊರತೆ ಇದ್ದರೆ ಈ ಲಡ್ಡುಗಳನ್ನು ಚಳಿಗಾಲದಲ್ಲಿ ಖಂಡಿತವಾಗ್ಲೂ ನೀವು ಟ್ರೈ ಮಾಡ್ಬೋದು. ಇದರಿಂದ ನಿಮ್ಮ ದೇಹಕ್ಕೆ ಒಳ್ಳೆಯ ತಾಕತ್ತು ಬರುವುದರ ಜೊತೆಗೆ ನಿಮ್ಮ ದೇಹಕ್ಕೆ ಬೇಕಾಗಿರುವಂತಹ ವಿಟಮಿನ್ಸ್ ಮಿನರಲ್ಸ್ ದೊರೆಯುವುದರ ಜೊತೆಗೆ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ. ಇಡೀ ದೇಹವನ್ನು ಎನರ್ಜೆಟಿಕ್ ಆಗಿ ಸ್ಟ್ರಾಂಗ್ ಆಗಿ ಗಟ್ಟಿಮುಟ್ಟು ಮಾಡಲಿಕ್ಕೆ ಈ ಲಡ್ಡುಗಳು ಬಹಳನೇ ಒಳ್ಳೆಯದಾಗಿರುತ್ತೆ. ಬನ್ನಿ ಹಾಗಿದ್ರೆ ಇವತ್ತಿನ ಈ ರೆಸಿಪಿಯನ್ನು ತಿಳ್ಕೊಳ್ಳೋಣ. ಮೊದಲು ನಾವು ಎರಡು ಕಪ್ನಷ್ಟು ಅಗಸೆ ಬೀಜವನ್ನು ತೆಗೆದುಕೊಳ್ಳೋಣ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ನಾವು. ಈ ಅಗಸೆ ಬೀಜ ನಮ್ಮ ದೇಹವನ್ನು ಬಲಶಾಲಿಯಾಗಿ ಮಾಡಲಿಕ್ಕೆ ಹಾಗೂ ನಮ್ಮ ಕೂದಲನ್ನು ಹೆಲ್ದಿ ಮಾಡಲಿಕ್ಕೆ ಹಾಗೂ ನಮ್ಮ ಸ್ಕಿನ್ನಿಗೆ ಇದು ಬಹಳ ಒಳ್ಳೆಯದಾಗಿರುತ್ತೆ. ಹಾಗೂ ಮೂಳೆಗಳನ್ನು ಸ್ಟ್ರಾಂಗ್ ಮಾಡೋದರ ಜೊತೆಗೆ ಬಲವನ್ನು ಒದಗಿಸುವಂತಹ ಕೆಲಸ ಈ ಅಗಸೆ ಬೀಜಗಳು ಮಾಡುತ್ತೆ. ಅಗಸೆ ಬೀಜ ಚೆನ್ನಾಗಿ ಹುರಿದ ನಂತರ ಅದನ್ನು ಎತ್ತಿಟ್ಕೊಳ್ಳೋಣ. ನಂತರ ಒಂದು ಕಪ್ನಷ್ಟು ನಾವು ಕಾಯಿ ತುರಿಯನ್ನು ಹಾಕ್ಕೊಳ್ಳೋಣ. ಕೊಬ್ಬರಿ ತೆಗೆದುಕೊಂಡ್ರೆ ಬಹಳ ಒಳ್ಳೆಯದು, ಜಾಸ್ತಿ ಹುರಿಬೇಕಂತಿಲ್ಲ. ಕಾಯಿ ತುರಿಯನ್ನು ತೆಗೆದುಕೊಂಡ್ರೆ ಸ್ವಲ್ಪ ಇದನ್ನು ಜಾಸ್ತಿ ರೋಸ್ಟ್ ಮಾಡಬೇಕಾಗತ್ತೆ. ಸೊ ಇದನ್ನು ಕೂಡ ನಾವು ಎತ್ತಿಟ್ಕೊಳ್ಳೋಣ. ನೆಕ್ಸ್ಟ್ ಒಂದು ಕಪ್ನಷ್ಟು ನಾನು ಬಾದಾಮಿ ಹಾಗೂ ಗೋಡಂಬಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ನಾವು ರೋಸ್ಟ್ ಮಾಡ್ಕೊಳ್ಳೋಣ, ಅಂದರೆ ಸ್ವಲ್ಪ ಹುರ್ಕೊಳ್ಳೋಣ. ಈ ಬಾದಾಮಿ, ಗೋಡಂಬಿ ಇವೆಲ್ಲವೂ ಕೂಡ ನಮ್ಮ ದೇಹವನ್ನು ಬಲಶಾಲಿಯಾಗಿ ಮಾಡಲಿಕ್ಕೆ ಬಹಳ ಒಳ್ಳೆಯದು. ನೆಕ್ಸ್ಟ್ ಒಂದು ಚಮಚದಷ್ಟು ಬಿಳಿ ಎಳ್ಳನ್ನು ಸೇರಿಸ್ಕೊಂಡು ಇದ್ರ ಜೊತೆಗೇ ಸ್ವಲ್ಪ ನಾವು ಬಿಸಿ ಮಾಡ್ಕೊಳ್ಳೋಣ. ಹಾಗೆ ಒಂದು ಚಮಚದಷ್ಟು ಕುಂಬಳಕಾಯಿ ಬೀಜವನ್ನು ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲವನ್ನು ಕೂಡ ನಾವು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಇದರ ಕಲರು ಚೇಂಜ್ ಆಗಿದೆ. ನೀವು ಗೋಡಂಬಿ ಕಲರ್ ನೋಡ್ತಾ ಇರ್ಬೋದು, ಹುರಿದಿದೆ ಇವಾಗ. ಅದನ್ನು ಎತ್ತಿಟ್ಕೊಂಡಿದ್ದೀನಿ. ನಂತರ ಒಂದು ಮೂರಿಂದ ನಾಲ್ಕು ಚಮಚದಷ್ಟು ತುಪ್ಪವನ್ನು ಹಾಕಿಬಿಟ್ಟು ಅದರಲ್ಲಿ ಎರಡು ಚಮಚದಷ್ಟು ಅಂಟನ್ನು ಹಾಕೋಣ. ಇದನ್ನು ಗೋಂದು ಅಂತಲೂ ಕೂಡ ಹೇಳ್ತಾರೆ. ಸೊ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳ್ಳೋಣ ನಾವು ಇದನ್ನು. ಸೊ ಈ ಅಂಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಹಾಗೂ ನಮ್ಮ ಮೂಳೆಗಳನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಹಾಗೂ ದೇಹದಲ್ಲಿರುವಂತಹ ಆಲಸ್ಯವನ್ನು ತೆಗೆದು ದೇಹಕ್ಕೆ ಎನರ್ಜಿ ತುಂಬಲಿಕ್ಕೆ ಈ ಗೋಂದು ನಮಗೆ ಭಾಳ ಒಳ್ಳೆಯದಾಗಿರುತ್ತೆ. ಇವಾಗ ಹುರಿದಿರುವಂತಹ ಎಲ್ಲ ಪದಾರ್ಥಗಳನ್ನು ಸ್ವಲ್ಪ ತಣಿಸ್ಕೊಂಡು ನಾವು ಮಿಕ್ಸಿಲಿ ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ನಿಮಗೆ ತರಿ ತರಿ ಬೇಕು ಅಂತಂದರೆ ನೀವು ಡ್ರೈ ಫ್ರೂಟ್ಸನ್ನು ಆಮೇಲೆ ಹಾಕ್ಬೋದು. ನಾನು ಎಲ್ಲನೇ ಸೇರಿಸ್ಬಿಟ್ಟು ಇಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವೀಟ್ನೆಸ್ಗೋಸ್ಕರ ನಾವು ಬೆಲ್ಲದ ಪುಡಿಯನ್ನು ಸೇರಿಸ್ಕೊಳ್ಳೋಣ. ನೀವು ಬೇಕಿದ್ದರೆ ಕಲ್ಸಕ್ಕರೆ ಪುಡಿನಾದರೂ ಕೂಡ ಸೇರಿಸ್ಕೋಬೋದು. ಬೆಲ್ಲದ ಬದಲಿಗೆ ನೀವು ಬೇಕಿದ್ದರೆ ಖರ್ಜೂರವನ್ನು ಕೂಡ ಸೇರಿಸ್ಕೋಬೋದು. ಗ್ರೈಂಡ್ ಮಾಡಿಕೊಂಡು ಇದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಲಡ್ಡು ಕಟ್ಟಲಿಕ್ಕೆ ಆಗತ್ತೆ. ಸೊ ಈ ಸ್ಟೇಜ್ನಲ್ಲಿಯೂ ಕೂಡ ನೀವು ಈ ರೀತಿಯಾಗಿ ಲಡ್ಡು ಕಟ್ಬೋದು. ಆದರೆ ನಾನಿಲ್ಲಿ ಸ್ವಲ್ಪ ಜೇನುತುಪ್ಪವನ್ನು ಕೂಡ ಸೇರಿಸ್ತಾ ಇದ್ದೇನೆ, ಎರಡು ಚಮಚದಷ್ಟು. ಚೆನ್ನಾಗಿ ಬೈಂಡಿಂಗ್ ಆಗುತ್ತೆ. ಹಾಗೂ ಜೇನುತುಪ್ಪ ಕೂಡ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ ಭಾಳ ಒಳ್ಳೆಯದು. ಚಳಿಗಾಲದಲ್ಲಿ ಜೇನುತುಪ್ಪ ಇಮ್ಯುನಿಟಿ ಬೂಸ್ಟರಾಗಿ ಕೆಲಸ ಮಾಡುತ್ತೆ. ಸೊ ಜೇನುತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ಲಡ್ಡುಗಳನ್ನು ಕಟ್ಕೊಳ್ಳಿ. ಸೊ ಈ ರೀತಿಯಾಗಿ ಲಡ್ಡುಗಳನ್ನು ಕಟ್ಬಿಟ್ಟು ನೀವು ಏರ್ ಟೈಟ್ ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ಹಾಗೂ ಹಾಗೂ ಚಳಿಗಾಲದಲ್ಲಿ ನೀವು ದಿನಕ್ಕೊಂದು ಈ ಲಡ್ಡುವನ್ನು ತಿನ್ಬೋದು.
ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಟೈಮಿಗಾದರೂ ತಿನ್ಬೋದು, ಅಥವಾ ಮಧ್ಯಾಹ್ನ ಅಥವಾ ಸಾಯಂಕಾಲನೂ ಕೂಡ ಈ ಲಡ್ಡುಗಳನ್ನು ನೀವು ತೆಗೆದುಕೊಳ್ಬೋದು. ಸೊ ಇದನ್ನು ನೀವು ಮಕ್ಕಳಿಗೆ ಕೊಡ್ಬೋದು ಹಾಗೂ ದೊಡ್ಡವರಿಗೆ ಕೊಡ್ಬೋದು. ಎಲ್ಲ ಏಜವರು ಸಹ ಈ ಲಡ್ಡುಗಳನ್ನು ತೆಗೆದುಕೊಳ್ಬೋದು. ಇದು ನಿಮ್ಮ ಹಾರ್ಟಿಗೆ, ಬ್ರೈನ್ಗೆ ಹಾಗೂ ಓವರಾಲ್ ನಿಮ್ಮ ಹೆಲ್ತ್ಗೆ ಈ ಲಡ್ಡುಗಳು ಬಹಳನೇ ಒಳ್ಳೆಯದಾಗಿರುತ್ತೆ. ಹಾಗೂ ಸುಸ್ತು, ಆಯಾಸ, ದಣಿವು, ಮೂಳೆಗಳು ನೋವಾಗೋದು, ಕಟ್ಕಟ್ಟಂತ ಸೌಂಡ್ ಬರೋದು ಇವೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಕೂದಲು ಉದುರುವಂತಹ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ ಹಾಗೂ ತ್ವಚೆಗೆ ಒಳ್ಳೆಯ ಕಾಂತಿ ಕೂಡ ಬರುತ್ತೆ. ಹಾಗೂ ನಿಮ್ಮ ದೇಹದಲ್ಲಿ ನೆರಿಗೆ ಸುಕ್ಕಾದರೆ ಅದು ಕೂಡ ನಿವಾರಣೆ ಆಗಲಿಕ್ಕೆ ಈ ಲಡ್ಡುಗಳು ಬಹಳನೇ ಒಳ್ಳೆಯದಾಗಿರುತ್ತೆ. ಸ್ನೇಹಿತರೆ, ಇವತ್ತಿನ ಈ ಹೆಲ್ದಿ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.